Praise the Lord. ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಜಗತ್ತುತ್ಪತ್ತಿಗೂ ಮುಂಚೆ ಎಂಬ ವಾಕ್ಯವನ್ನು ನಾವು ಧ್ಯಾನಿಸುವವರಾಗಿದ್ದೇವೆ. ಅದಕ್ಕೂ ಮುಂಚೆ ಚಿಕ್ಕ ಪ್ರಾರ್ಥನೆ. ಪ್ರೀತಿ ಸ್ವರೂಪನಾಗಿರುವ ತಂದೆಯಾದ ದೇವರೇ, ಜಗತ್ತುತ್ಪತ್ತಿಗೂ ಮುಂಚೆ ಎಂಬ ವಾಕ್ಯವನ್ನು ಧ್ಯಾನಿಸುವಾಗ ನಿನ್ನ ಮಕ್ಕಳ ಸಂಗಡ ನೀನು ಮಾತಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದೇವೆ. ಜಗತ್ತುತ್ಪತ್ತಿಗೂ ಮುಂಚೆ ಎಫೆಸ ಒಂದು ನಾಲ್ಕರಲ್ಲಿ ನಮ್ಮನ್ನ ಜಗತ್ತುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆಯ್ದುಕೊಂಡನು. ದೇವರು ಜಗತ್ತುತ್ಪತ್ತಿಗೆ ಮೊದಲೇ ನಮ್ಮನ್ನ ಆಯ್ದುಕೊಂಡನಂತೆ. ಜಗತ್ತುತ್ಪತ್ತಿಗೆ ಮೊದಲೇ ಎಂಬ ವಾಕ್ಯವು ಸತ್ಯವೇದದಲ್ಲಿ ಸುಮಾರು ಇಪ್ಪತ್ತ ಇಪ್ಪತ್ತ ಮೂರು ಕಡೆಗಳಲ್ಲಿ ಬರುತ್ತದೆ. ಆದ್ದರಿಂದ ಅನೇಕ ದೇವರ ರಹಸ್ಯಗಳನ್ನು ತಿಳಿದುಕೊಳ್ಳಬಹುದು. ಜಗತ್ತುತ್ಪತ್ತಿಗೆ ಮೊದಲೇ ಯೇಸು ಕ್ರಿಸ್ತನು ನಮಗಾಗಿ ಯಜ್ಞವಾಗಿ ಒಪ್ಪಿಸಿಕೊಟ್ಟನು. ಜಗತ್ತುತ್ಪತ್ತಿಗೆ ಮೊದಲೇ ಕೊಯ್ಯಲ್ಪಟ್ಟ ಕುರಿ ಎಂದು ಕರೆಯಲ್ಪಟ್ಟನು. ಪ್ರಕಟಣೆ ಹದಿಮೂರು ಎಂಟು. ಮನುಷ್ಯನು ಪಾಪ ಮಾಡುತ್ತಾನೆ, ಆದ್ದರಿಂದ ಅವನಿಗೆ ಬಿಡುಗಡೆಯಾಗಬೇಕೆಂದು ತನ್ನನ್ನೇ ಅರ್ಪಿಸಿಕೊಂಡನು. ಮಾತ್ರವಲ್ಲ, ನಮಗಾಗಿ ನಿತ್ಯತ್ವವನ್ನು ಜಗತ್ತುತ್ಪತ್ತಿಗೆ ಮೊದಲೇ ಸಿದ್ಧಪಡಿಸಿದನು. ನನ್ನ ತಂದೆಯ ಆಶೀರ್ವಾದ ಹೊಂದಿದವರೇ ಬನ್ನಿರಿ, ಲೋಕಾದಿಯಿಂದ ನಿಮಗೋಸ್ಕರ ಸಿದ್ಧ ಮಾಡಿದ ರಾಜ್ಯವನ್ನು ಸ್ವಾಸ್ಥ್ಯವಾಗಿ ತೆಗೆದುಕೊಳ್ಳಿರಿ ಎಂದು ಮತ್ತಾಯ ಇಪ್ಪತ್ತೈದು ಮೂವತ್ತ ನಾಲ್ಕರಲ್ಲಿ ಬರೆಯಲ್ಪಟ್ಟಿದೆ. ಜಗತ್ತುತ್ಪತ್ತಿಗೆ ಮೊದಲು ನಾವು ಒಂದು ದ್ವೀಪದಂತಿರಬಹುದೆಂದು ನೆನೆಸುತ್ತೇವೆ. ಏಕೆಂದರೆ ಮನುಷ್ಯನ ಆತ್ಮವು ಯೆಹೋವನ ದೀಪವಾಗಿದೆ ಎಂದು ಜ್ಞಾನೋಕ್ತಿ ಇಪ್ಪತ್ತು ಇಪ್ಪತ್ತೇಳರಲ್ಲಿ ಬರೆಯಲ್ಪಟ್ಟಿದೆ. ಕೋಟ್ಯಾನುಕೋಟಿ ದ್ವೀಪಗಳ ಮಧ್ಯದಲ್ಲಿ ನಾವು ಒಂದು ದ್ವೀಪವಾಗಿರಬಹುದು. ಆ ವೇಳೆಯಲ್ಲಿ ಯೇಸು ಕ್ರಿಸ್ತನು ಜಗತ್ತುತ್ಪತ್ತಿಗೆ ಮೊದಲೇ ನಮ್ಮೊಂದಿಗೆ ಸಂತಸದಿಂದಿದ್ದನು. ಆತನು ಹೇಳುತ್ತಾನೆ, ನಾನು ಆತನ ಹತ್ತಿರ ಶಿಲ್ಪ ಶಿಲ್ಪಿಯಾಗಿದ್ದುಕೊಂಡು ಪ್ರತಿದಿನವೂ ಆನಂದಿಸುತ್ತಾ ಹರ್ಷಿಸುತ್ತಾ ಇದ್ದೆನು. ಜ್ಞಾನೋಕ್ತಿ ಎಂಟನೇ ಅಧ್ಯಾಯ ಮೂವತ್ತು ಮೂವತ್ತೊಂದರಲ್ಲಿ ಹೇಳುವುದಾಗಿದೆ. ಒಂದು ದಿನ ಈ ಭೂಮಿಯನ್ನು ಸೃಷ್ಟಿಸಿ ಮಾನವನನ್ನು ಅದರಲ್ಲಿ ಸೃಷ್ಟಿಸಲು ತೀರ್ಮಾನಿಸಿದನು. ನಾವು ಎಲ್ಲಿ, ಯಾವಾಗ, ಯಾರ ಉದರದಲ್ಲಿ ಜನಿಸಬೇಕು ಎನ್ನುವುದನ್ನು ಆತನೇ ತೀರ್ಮಾನಿಸಿದನು.
ನಮ್ಮ ತಂದೆ ತಾಯಿಗಳನ್ನಾಗಲಿ ಜಾತಿ ಮತಗಳನ್ನಾಗಲಿ ಆರಿಸಿಕೊಳ್ಳುವ ಹಕ್ಕು ನಮಗಿಲ್ಲ. ಕರ್ತನು ನಮಗಾಗಿ ಎಲ್ಲ ಕಾರ್ಯಗಳನ್ನು ನಿರ್ಧರಿಸಿದ್ದಾನೆ. ಯಾವುದೇ ಉದ್ದೇಶವಿಲ್ಲದೆ ಈ ಭೂಮಿಯಲ್ಲಿ ನಾವು ಜನಿಸಲಿಲ್ಲ. ನಾವು ಕರ್ತನನ್ನು ಮಹಿಮೆ ಪಡಿಸಬೇಕೆಂದೇ ಆತನ ಉದ್ದೇಶ. ಆದ್ದರಿಂದ ಈ ಭೂಮಿಯಲ್ಲಿ ಆತನ ಚಿತ್ತವನ್ನು ನೆರವೇರಿಸಿರಿ. ಯೆರೆಮೀಯ ಮೂವತ್ತೊಂದು ಮೂರು, ನಾನು ನಿನ್ನನ್ನು ಪ್ರೀತಿಸಿರುವುದು ಶಾಶ್ವತ ಪ್ರೇಮದಿಂದಲೇ, ಆದ ಕಾರಣ ನಿನ್ನನ್ನು ಮಮತೆಯಿಂದ ಸೆಳೆದುಕೊಂಡಿದ್ದೇನೆ. ಆಮೇನ್. Praise the Lord.